ಸರ್, ಈಗ ಇನ್ನೊಂದು ಇನ್ನೊಂದು ಪ್ರಶ್ನೆ, ಇಂಪಾರ್ಟೆಂಟ್ ಕ್ವಶನ್ ಸರ್, ಇದು ಜನಗಳ ಮಧ್ಯೆ ಇರೋ ಪ್ರಶ್ನೆ ನಿಮ್ಗೆ ಕೇಳಿಬಿಡ್ತೀನಿ.
ಹಾ ಹೇಳಿ.
ಇವರೀಗ ಸರ್ ಒಂದು ಜಾತಿ, okkaliga ಜಾತಿಯೋ ವೀರಶೈವ ಜಾತಿಯೋ ಲಿಂಗಾಯತರದ್ದು ಅಂತ ಒಂದು ಜಾತಿ ಅಂತ ಇಟ್ಕೊಳ್ಳಿ ಸರ್.
ಹ್ಮ್
ಅದರಲ್ಲಿ ಗಾಣಿಗ lingayath ಅಥವಾ ಕುರುಬ lingayath ಈ ಥರದ್ದು ಏನೋ ಒಂದು ಬಂತು ಅಂತ ಅಂದ್ಕೊಳ್ಳೋಣ ನಾವು.
ಹ್ಮ್ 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 ಹ್ಮ್
ಇದರಲ್ಲಿ ಕುರುಬ ಅನ್ನೋದನ್ನ ಇಟ್ಕೊಂಡ್ರು ಇವರು, ಗಾಣಿಗ ಅನ್ನೋದನ್ನು ಇಟ್ಕೊಂಡ್ರು, lingayath ಅಂತ ಇತ್ತಲ್ಲ ಬಿಟ್ಬಿಟ್ರು.
ಹ್ಮ್ ಹ್ಮ್
ಒಕ್ಕಲಿಗರು, ಬುಜ್ಜಣಿಗೆಯವರು,
ಹಾ ಹ್ಮ್
ನಾನೇ ಎಕ್ಸಾಂಪಲ್
ಪೆಟ್ಟಿಗೆಯವರು ಈ ಥರ ಇಟ್ಕೊಂಡಿದ್ರು.
ಹ್ಮ್ ಹ್ಮ್
ನಾನೇ ಎಕ್ಸಾಂಪಲ್ ಕೊಡ್ತೀನಿ.
ಹಾಂ ಸರ್, ಈಗ ಇಲ್ಲಿ ನಮ್ಮಲ್ಲಿ ಅಶೋಕ್ ಅಂತ ಜಾಯ್ನ್ ಆಗಿದ್ದಾರೆ ಸರ್, ನಮ್ಮ ಅಶೋಕ್ ಗೌಡ್ರು.
ಏನಾಗಿದೆ, ಏನು ಮಾಡಿದ್ದೀರಾ ಅಶೋಕ್ ಗೌಡ ಅಂತ ಬಿಜೆಪಿ ರಾಜ್ಯ
ಹಾ ಹೇಳಿ ಹೇಳಿ.
ಹಾಂ
ವಕ್ತಾರ, ಏನು ಮಾಡಿದ್ದೀರಾ ತಾವು ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ okkaliga, ನಾನು ಒಕ್ಕಲಿಗನಾಗಿ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ನಮ್ಮಲ್ಲಿ ಉಪ ಮೇಯ್ನ್ ಆಗಿ ನಾಲ್ಕು ಸಬ್ ಕಾಸ್ಟ್ ಇದೆ, ಜೊತೆಗೆ ಸಬ್ ಸಬ್ ಕಾಸ್ಟ್ ಅಂತ ಬಂದಾಗ ನಮ್ಮಲ್ಲಿ ನೂರ ಮೂವತ್ತೆರಡು ಬರ್ತದೆ.
ಹ್ಞೂ
ಏನು ಮಾಡಿದಾರೆ ಉದಾಹರಣೆಗೆ ಮುಸ್ಕೊಕ್ಕಲಿಗರು ಅಂತಿದ್ದಾರೆ ನಮ್ಮಲ್ಲಿ ಕೋಲಾರ ಭಾಗದಲ್ಲಿ ಒಂದು ಇಪ್ಪತ್ತ ಇಪ್ಪತ್ತು ಮೂವತ್ತು ಹಳ್ಳಿಗಳಲ್ಲಿ ಇರ್ತಕ್ಕಂಥ ಮುಸ್ಕೊಕ್ಕಲಿಗರು ಅಂತ ಹೇಳಿ ಮರ್ಸ್ನಲ್ಲಿ ಒಂದು ಸಬ್ ಪಾರ್ಟ್ ಅದು.
ಮರ್ ಮರಸೊಕ್ಕಲಿಗರ ಮುಸ್ಕೊಕ್ಕಲಿ? ಓಕೆ ಹ್ಞೂ ಓಕೆ ಹ್ಞೂ
ನೀವು ಮುಸ್ಕನೇ ಸಪ್ರೇಟ್ ಮಾಡಿದ್ದೀರಾ, ಅವ್ರನ್ನ ಒಕ್ಕಲಿಗರಲ್ಲಿ ತೋರಿಸೇ ಇಲ್ಲ. ಯಾಕೆ ಯಾಕಿಂತ ಅನ್ಯಾಯ ಮಾಡಿದ್ದೀರಾ? ಆಮೇಲೆ ಅವ್ರು ಹೇಳಿದ್ದಾರೆ ಕಾಸ್ಟಲ್ಲಿ ಹೇಳಿದಾಗ. ಆಮೇಲೆ ಇನ್ನೊಂದೇನೆಂದರೆ, ನೀವು ಎಷ್ಟು ಜನ ಮನೆಗೆ ಹೋಗಿದ್ದೀರಾ ಅಂತಕ್ಕಂಥದ್ದು ಈಗ ನಮ್ಗೆ ಡೌಟ್. ಯಾಕೆ ಅಂದರೆ ಈಗ ಯಾವುದೇ ಒಕ್ಕಲಿಗರ ಪಾರ್ಟ್ ಕೇಳ್ಕೊಳ್ಳಿ ನೀವು, ನೀವು ಕೋಲಾರಿಂದ ಹಿಡ್ಕೊಂಡು ನಾವು ಚಿತ್ರದುರ್ಗ ಹೋಗೋವರೆಗೂ ಹೋಗಿ, ಮೈಸೂರಿಂದ ಹಿಡ್ಕೊಂಡು ಈ ಕಡೆ ಚಿಕ್ಕಬಳ್ಳಾಪುರ ಬಾಗೇಪಲ್ಲಿವರೆಗೂ ಬನ್ನಿ, ಯಾರ ಮನೆಗೂ ಬಂದಿಲ್ಲ ಅಂತಕ್ಕಂತಹ ಮಾತು.
ಓಕೆ ಸರ್
ಯಾಕೆ ಅಂತ ಒಂದು ಒಂದು ನಿಮಿಷ ಒಂದು ನಿಮಿಷ ಇನ್ನೊಂದು ಇನ್ನೊಂದು ಪ್ರಶ್ನೆ ಇದೆ. ಈಗ ಉದಾಹರಣೆಗೆ ಗಂಗಟ್ಗಾರ ಅಂತ ಬಂದಾಗ ಅದರಲ್ಲಿ ಬಜ್ಜು ಮತ್ತು ಮುಳ್ಳು ಅಂತ ಬರ್ತದೆ. ಅದನ್ನಲ್ಲಿ ನೀವು ಬಜ್ಜು ಅನ್ನೋದು ಇಟ್ಕೊಂಡ್ರಿ, ಮುಳ್ಳು okkaliga ಅನ್ನೋದು ಬಿಟ್ಬಿಟ್ರಿ. ಯಾಕೆ ಇಂಥ ಅನ್ಯಾಯ ಮಾಡಿದ್ದೀರಾ? ಅದೇ ಇನ್ನೊಂದು ನಾನು ಹೆಸರು ಹೇಳಲ್ಲ, ಯಾಕೆ ಅಂತಂದರೆ ಮುಖ್ಯಮಂತ್ರಿಗಳಿಗೆ ತಾವು ಆಪ್ತ್ರಿ ಅಂದರೆ ಇವತ್ತಿನ ಮುಖ್ಯಮಂತ್ರಿಗಳು ಅಂದಿನ ಮುಖ್ಯಮಂತ್ರಿಗಳಿಗೆ ತಾವು ಆಪ್ತರಿದ್ರಿ. ಅದನ್ನು ಮಾತ್ರ ನೀವು ಹೇಳಿದ್ರಲ್ಲ, ಇಲ್ಲಿ ಒಂದು ಕರೀತಾರೆ ಅಲ್ಲೊಂದು ಕರೀತಾರೆ, ಅದರಿಂದ ಎಲ್ಲ ಒಟ್ಟುಗೂಡಿಸ್ತಕ್ಕಂತಹದ್ದು. ಉದಾಹರಣೆಗೆ ಒಂದೇ ನಿಮಿಷ, ಬಂಟರು ಮತ್ತು ನಮ್ಮ ಕೋಸ್ಟಲ್ ಒಕ್ಕಲಿಗರು ಅವ್ರು ಒಕ್ಕಲಿಗರಲ್ವೇ, ಅವ್ರನ್ನ ಯಾಕೆ ಸಪ್ರೇಟಾಗಿ ಇಟ್ರಿ? ನೀವು ಅಲ್ಲಿ ನಿಮ್ಮ ಒಂದು ಸಮುದಾಯಕ್ಕೆ ಸೇರಿದಂಥವ್ರನ್ನ ಎಲ್ಲರನ್ನೂ ಒಟ್ಟಾಗಿ ಸೇರಿಸಿ ನಿಮ್ಮ ಸಂಖ್ಯೆ ಇಷ್ಟು ಅಂತ ತೋರಿಸ್ತೀರ, ಯಾಕಿಂತ ಅನ್ಯಾಯ ಮಾಡಿದ್ರಿ? ಅದಾದಮೇಲೆ ನೀವು ಯಾ ಈಗ ನೈ ನೈನ್ಟೀನ್ ತರ್ಟಿ ಒನ್ನಲ್ಲಿ caste census ಆಯಿತು. ಆಗ ಮೈಸೂರಿನ ಭಾಗದಲ್ಲಿ ಮಾಡಿದಂತಹ ಕಾಸ್ಟ್ ಸೆನ್ಸಸ್ಗೆ ಆವತ್ತೇ ಕೊಟ್ಟರು. ಇಲ್ಲಿವರೆಗೂ ಏನಾಗಿತ್ತು, ಪ್ರೊಜೆಕ್ಷನ್ಸ್ ಮೇಲೆ ಮಾತ್ರ ಕೊಡ್ತಾಯಿದ್ರು. ನೀವು ಸಮೀಕ್ಷೆ ಮಾಡಿದರೆ ಎಲ್ಲರ ಮನೆಗೆ ಹೋಗಿ ಸಮೀಕ್ಷೆ ಮಾಡಬೇಕಾಗಿತ್ತು. ಯಾಕೆ ಇಂತಹ ಒಂದು ಅನ್ಯಾಯ ಮಾಡಿದ್ರಿ?
ಆಯ್ತು ಸರ್, ಆಯ್ತು ಸರ್. ಕಾಂತರಾಜು ಸರ್, ಕಾಂತರಾಜು ಸರ್, ಈಗ ನಾವು ಯಾರೂ ಈ ರಿಪೋರ್ಟ್ ನೋಡಿಲ್ಲ ಕಾಂತರಾಜು ಸರ್.
ಹೇಳಿ.
ನಾನಂತೂ ಈ ರಿಪೋರ್ಟನ್ನು ತೆಗೆದು ನೋಡಿಲ್ಲ, ಪ್ರಾಬಬಲಿ ಅಶೋಕ್ ಗೌಡ್ರು ನೋಡಿಲ್ಲ.
ನಮ್ಮ ಮನೆಗಂತೂ ಬಂದಿಲ್ಲ.
ಇದು ಜನಗಳಿಗಿರ್ತಕ್ಕಂಥ ಅಲ್ಲ, ಜನಗಳಿಗಿರ್ತಕ್ಕಂಥ ಅನುಮಾನದ ಪ್ರಶ್ನೆಗಳು ಸರ್ ಇದು.
ನಾನು ಓದಿದ್ದೇನೆ, ಅದೇ ಲೀಕ್ಡ್ ರಿಪೋರ್ಟ್ ನೋಡಿದ್ದೀನಿ.
ನಿಮ್ಮ ಆನ್ಸರ್ ಏನು ಸರ್ ಇದು? ಇದು ನಿಜವಾಗಿ ಹೀಗಾಗಿದೆಯಾ ಅಂತ?
ಆ, ನೋಡಿ, ಅಶೋಕ್ ಅವ್ರು ಕೇಳಿದ್ದು ಪ್ರಶ್ನೆಗಳಿಗೆ ಕೇಳ್ಬೋದು ಅವ್ರೇನಲ್ಲ.
ಹ್ಞೂ ಹ್ಞೂ
ಈಗ ನಾನು ಹೇಳ್ತಕ್ಕಂಥದ್ದು ಆ ತರ ಆಗಿಲ್ಲ. ಯಾವ ಮನೆಗೆ ಹೋಗ್ಬೇಕು ಬಿಡ್ಬೇಕು ಅಂತಕ್ಕಂಥದ್ದನ್ನ ಅದು ಇದು ಇಂಥ ಜಾತಿದೆ ಮನೆ ಅಂತ ಮಾಡ ಗಣತಿ ಮಾಡ್ಬೇಕಾದಾಗ ಮಾಹಿತಿ ಯಾರೂ ಇರೋದಿಲ್ಲ ಒಂದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಬಹಳ ಮುಖ್ಯವಾಗಿ ಅಶೋಕ್ ಅವರು ಅವ್ರ ಗಮನಕ್ಕೆ ತರೋದು ಏನಂತ ಹೇಳಿದ್ರೆ, ಯಾವುದೇ ಒಂದು ಜಾತಿಯನ್ನು ನಮ್ಮ ಸ್ವಂತ ಇದು ತೀರ್ಮಾನದ ಪ್ರಕಾರ ನಾವು ಸೇರಿಸಿಲ್ಲ ಅಲ್ಲಿ.
ಹ್ಞೂ ಓಕೆ.
ನೀವು ಇರ್ತಕ್ಕಂಥ ನಾವು ಆಯೋಗಕ್ಕೆ ಹೋಗೋದಕ್ಕಿಂತ ಮೊದಲು ಇರ್ತಕ್ಕಂಥ ಜಾತಿ ಪಟ್ಟಿ, ಅದಾದ್ಮೇಲೆ ಇನ್ಯಾವುದನ್ನ ಈ ಜಾತಿ ಪಟ್ಟಿನಲ್ಲಿ ಬಿಟ್ಟು ಹೋಗಿದ್ರೆ ದಯವಿಟ್ಟು ನೀವೆಲ್ಲ ಇದು ಮಾಹಿತಿಯನ್ನು ಕೊಡಿ, ಬರವಣಿಗೆಯಲ್ಲಿ ಕೊಡಿ ಅಂತಕ್ಕಂಥದ್ದನ್ನ ನಾವು ತರಿಸ್ಕೊಂಡಿದ್ದೇವೆ.
ಹ್ಞೂ ಓಕೆ.
ಪೇಪರ್ಗೆಲ್ಲ ಹಾಕ್ಸ್ಬಿಟ್ಟು ಎಲ್ಲ ಮಾಡ್ಬಿಟ್ಟು ಬಹಳ ಜನ ಬಂದು ಕೊಟ್ಟಿದ್ದಾರೆ.
ಹ್ಞೂ ಓಕೆ.
ಸರ್, ನಮ್ಮ ಜಾತಿ ಹೆಸರು ಅಲ್ಲಿಲ್ಲ, ಈ ರೀತಿ ಬರಿಬೇಕು, ಕನ್ನಡದಲ್ಲಿ ಹಿಂಗ್ ಬರಿಬೇಕು, ಇಂಗ್ಲಿಷ್ ಅಲ್ಲಿ ಹಿಂಗ್ ಬರಿಬೇಕು ಅಂತಕ್ಕಂಥದ್ದು ಅವ್ರು ಏನ್ ಕೊಟ್ಟಿದಾರೋ ಅದನ್ನ ನಾವು ತಗೊಂಡು ಅದಕ್ಕೊಂದು ಕೋಡ್ ನಂಬರ್ ಅಂತ ಇರುತ್ತೆ, ಅದಕ್ಕೆ ಕೊಟ್ಬಿಟ್ಟು ನಾವು ಅದನ್ನ ಮಾಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಗೊತ್ತಾಯ್ತಾ? ನಮಗೆ ಇಮ್ಯಾಜಿನ್ ಮಾಡ್ಕೊಳಕ್ ಆಗಲ್ಲ, ನಾವು ಯಾವುದನ್ನು ಕೂಡ ಊಹೆ ಮಾಡಿಲ್ಲ ಜಾತಿಯನ್ನು, ಅಥವಾ ಜನಗಳ ಅಭಿಪ್ರಾಯದ ಪ್ರಕಾರ ನಾವು ಪಟ್ಟಿ ಮಾಡಿರ್ತಕ್ಕಂಥದ್ದು.
ಓಕೆ. ಹ್ಞೂ kantaraju ಸರ್, ಈಗ ಅಶೋಕ್ ಅಶೋಕ್ ಅವರು ಒಂದು ಪ್ರಶ್ನೆ ಕೇಳಿದ್ರು, ನಾನು ಅದನ್ನೇ ಕೇಳಿದ್ದೆ ಸರ್, ನಾನು ಅದನ್ನೇ ಕೇಳಿದ್ದೆ.
ಅಲ್ಲ, ಇನ್ನೊಂದು ಹೇಳ್ತೀನಿ ಕೇಳಿ ಅಶೋಕ್, ಇನ್ನೊ
ಈ ರೀತಿ ಒಂದು ಜಾತಿಯ ಉಪಜಾತಿಗಳನ್ನ ಅದರ ಪ್ರಧಾನ ಜಾತಿಯೊಂದಿಗೆ ಸೇರಿಸದೆ ಬಿಟ್ಟು ಬಿಟ್ಟಿದ್ದೀರಾ ಅಂತ ಆರೋಪ ಇದೆ, ಇದು ನಿಜಾನಾ ಅಂತ?
ಇಲ್ಲ ಇಲ್ಲ ಇವೆಲ್ಲ ನೋಡ್ರಿ, ಇವಾಗೆಲ್ಲ ರಿಪೋರ್ಟ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ನಾನು ಹೇಳ್ತೀನಿ ಕೇಳಿ.
ಹ್ಮ್
ಆಮೇಲೆ ಇನ್ನೊಂದು ಬಹಳ ಇನ್ನೊಂದು ಹೇಳ್ತೀನಿ ಅಶೋಕ್ ಅವ್ರಿಗೆ.
ಹ್ಮ್
ಒಂದು ಪಕ್ಷ ನಾವು ಸಮೀಕ್ಷೆ ಮಾಡಿರ್ತಕ್ಕಂಥ ಜಾತಿ ಪಟ್ಟಿಯಲ್ಲಿ ಯಾವುದೋ ಒಂದು ಹೆಸರಿಲ್ಲ ಅಂತ ತಿಳ್ಕೊಳ್ಳಿ, ಅಥವಾ ನಮಗೆ ಇಷ್ಟವಾದ ರೀತಿನಲ್ಲಿ ಇಲ್ಲ ಅಂತ ತಿಳ್ಕೊಳ್ಳಿ.
ಹ್ಮ್ ಓಕೆ.
ಅದಕ್ಕೆ ಏನ್ ಮಾಡಿದೀವಿ ಗೊತ್ತಾ, ಸಮೀಕ್ಷೆನಲ್ಲಿ ನಾವು ನಾವು ಮಾಡಿರ್ತಕ್ಕಂಥ ಪಟ್ಟಿಯ ಪ್ರಕಾರ ನಾವು ಸಮೀಕ್ಷೆ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ನಿಮ್ ಮನೆಗೆ ಬಂದಾಗ ನೀವು ಏನ್ ಹೆಸರು ಹೇಳ್ತಿರೋ ಅದು ಆ ಪಟ್ಟಿಯಲ್ಲಿ ಇಲ್ಲದೆ ಇದ್ರೆ ಏನೋ ಅದಕ್ಕೆ ಸಪರೇಟ್ ಆಗಿ ಬರ್ಕೊಳ್ತಕ್ಕಂಥ ಒಂದು ಪ್ರಾವಿಷನ್ ಕೂಡ ಒಂದು ಕಾಲಂ ಮಾಡಿದ್ದೇವೆ ನಾವು ಅದನ್ನ.
ಹ್ಮ್ ಹ್ಮ್ ಓಕೆ. ಹ್ಮ್
ಕೊನೆಗೆ ಇವಾಗ ಸಪೋಸ್ ಎಕ್ಸ್ ಎಂಬ ಜಾತಿ ಅಲ್ಲಿ ಯಾವ ಪಟ್ಟಿನಲ್ಲಿ ಇಲ್ಲ ಅಂತ ತಿಳ್ಕೊಳ್ಳಿ.
ಹ್ಮ್ ಹ್ಮ್
ನಮ್ಮ ಮನೆಗೆ ಬಂದಾಗ ನನ್ನ ಜಾತಿ ಎಕ್ಸ್ ಅಂತ ತಿಳ್ಕೊಳ್ಳಿ.
ಹ್ಮ್
ಅವಾಗ ನಾನು ನಂದು ಜಾತಿ ಎಕ್ಸ್ ಅಂತ ಹೇಳಿದ್ರೆ ಆ ಎಕ್ಸ್ ಆ ಪಟ್ಟಿನಲ್ಲಿ ಇದ್ರೆ ಸರಿ, ಇಲ್ದಿದ್ರೆ ಅದನ್ನು ಕೂಡ ಅವ್ರು ಹೇಳಿದ್ದು ಬರ್ಕೊಳ್ತೀವಿ ನಾವು.
ಹ್ಮ್
ಆಮೇಲೆ ಸ ಇದನ್ನ ಗಮನಿಸ್ತೀವಿ. ಅದನ್ನ ಆ ರೀತಿ ಪ್ರಾವಿಷನ್ ಮಾಡಿದೀವಿ. ಯಾವ್ದನ್ನು ಹೇಳಿದ್ದನ್ನು ಮಾಹಿತಿದಾರ ಕೊಟ್ಟಿರ್ತಕ್ಕಂಥದ್ದು ಯಾವುದನ್ನು ನಾವು ಪಟ್ಟಿಯಲ್ಲಿಲ್ಲ ರೀ, ನಿಮ್ಮ ಹೆಸರು ನಾವು ಹೋಗ್ತಾ ಇದೀವಿ ಅಂತಕ್ಕಂಥ ಅವಕಾಶ ಇರ್ಲಿಲ್ಲ.
ಹ್ಮ್ ಹ್ಮ್ ಓಕೆ ಸರ್,
ಎಷ್ಟು ಜನಗಳು ಮನೆಗೆ ಹೋಗಿದ್ದೀರಾ ಸರ್? ಇಡೀ ರಾಜ್ಯದಲ್ಲಿ ಎಷ್ಟು ಎಷ್ಟು ಮನೆಗಳಿಗೆ ಹೋಗಿ ಸಮೀಕ್ಷೆ ಮಾಡಿದ್ದೀರಾ?
ಅಲ್ಲ ಅದು ಆಧಾರ ಇದೆ ಅಶೋಕ್. ಈಗ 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 ಹೋಗಿದಾರೆ ಇಲ್ಲ ಅಂತಕ್ಕಂಥದ್ದು ನೋಡಿದ್ರೆ ವೆರಿಫೈ ಮಾಡಾಗುತ್ತೆ ಆಗುತ್ತೆ. ಈಗ ನಾವ್ ಹೆಂಗ್ ಹೇಳಲಿಕ್ಕಾಗುತ್ತೆ?
ಇಲ್ಲ ಇಲ್ಲ, ಒಂದು ನಿಮಿಷ.
ಒಂದು ನಿಮಿಷ ಅಶೋಕ್ ಸರ್, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ತಾವು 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 ಮೂರು ನಾಲ್ಕು ಎರಡು ಅವಧಿ ಅಂದರೆ ಆರು ವರ್ಷ ತಾವು ಅಧ್ಯ ಆಯೋಗದ ಅಧ್ಯಕ್ಷರಾಗಿದ್ರಿ. ಅದಾದಮೇಲೆ ಇದನ್ನು ತಾವೇನು ಹೇಳ್ತೀರಾ, ಮೋಸ್ಟ್ ವೈಜ್ಞಾನಿಕವಾಗಿ ಮಾಡಿದ್ದೀರಾ ಅಂತ ತಾವು ತಮ್ಮ ಕ್ಲೈಮಲ್ಲಿ ಹೇಳ್ಕೊಂತೀರಾ. ನಮ್ಮ ಕ್ಲೈಮ್ ಏನು ಅಂತಂದರೆ ಅವೈಜ್ಞಾನಿಕ ಯಾಕೆ ಅಂತಂದರೆ ಫಸ್ಟ್ ಪಾಯಿಂಟ್ ನಂಬರ್ ಒನ್, ಮನೆಗಳಿಗೆ ಬಂದಿಲ್ಲ ಅಂತಕ್ಕಂತಹದ್ದು. ನಾವು ಯಾರನ್ನೇ ಕೇಳಿದ್ರು ಹಳ್ಳಿನಲ್ಲಿ ಹೋಗಿ ಕೇಳಿ, ಸಿಟಿನಲ್ಲಿ ಹೋಗಿ ಕೇಳಿ, ಅಥವಾ ಒಂದು ಮಿಡ್ ರೇಂಜ್ ಸಿಟೀಸ್ನಲ್ಲಿ ಹೋಗಿ ಕೇಳಿ, ಎಲ್ಲೂ ಬಂದಿಲ್ಲ ಅಂತ ಅಂದ್ಬಿಟ್ಟೆ ಹೇಳ್ತಾ ಇದ್ದಾರೆ. ತಾವು ನಮಗೊಂದು ಈಗ ಸ್ಪಷ್ಟವಾಗಿ ತಾವು ಹೇಳಬೇಕು, ಪತ್ರಿಕೆ
ಅಶೋಕ್,
ಆಯ್ತು ಸರ್, ಚಿಕ್ಕ ಚಿಕ್ಕ ಚಿಕ್ಕದಾಗಿರಿ ಸರ್ ಪ್ರಶ್ನೆ.
ಹೇಳಿಕೆನಲ್ಲಿ ಹೇಳ್ತೀರಾ, ಹೆಂಗಾದ್ರೂ ಹೇಳಿ,
ಓಕೆ.
ಅದನ್ನ ಹೇಳ್ತೀನಿ ಕೇಳಿ ಅಶೋಕ್.
ಎಷ್ಟು ಜನ ಮನೆಗಳಿಗೆ ಹೋಗಿದ್ದೀರಾ ಅಂತ ಹೇಳಿ. ಇಡೀ ರಾಜ್ಯದಲ್ಲಿ, forget about the caste, forget about the religion, ಎಷ್ಟು ಜನ ಮನೆಗೆ ಹೋಗಿದ್ದೀರಾ
ಅಶೋಕ್ Ashok ಅಶೋಕ್ ಇಲ್ಲಿ ಹೇಳ್ತೀನಿ ಕೇಳಿ. ಈಗ ನಾನು ರೆಕಾರ್ಡ್ ಅಲ್ಲಿ ಏನಿದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕಾಗಲ್ಲ, ನಾನೊಂದು ಹೇಳ್ತೀನಿ ಕೇಳಿ.
ಅಪ್ರಾಕ್ಸಿಮೇಟ್ ಆಗಿ ಹೇಳಿ, ಪರವಾಗಿಲ್ಲ.
ಅಲ್ಲ, ನಾನು ಹೇಳ್ತೀನಿ ಕೇಳ್ರಿ. ಈಗ ನಾವು ಯಾರ್ದಾದ್ರೂ ಮನೆಗೆ ಹೋಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಬಂದು ತಿಳಿಸಿ ಆಯೋಗಕ್ಕಂತ ಟೈಮು ಕೂಡ ಎಕ್ಸ್ಟೆಂಡ್ ಮಾಡಿದ್ವಿ.
ತಪ್ಪು ತಪ್ಪು ತಪ್ಪು.
ಪ್ಲೀಸ್ ಒಂದು ನಿಮಿಷ ಹ್ಞೂ ಹ್ಞೂ ಹ್ಞೂ
ಈಗ ನನ್ನ ಮನೆಗೆ ಬಂದಿಲ್ಲ ಅಂದ್ರೆ ನಾನು ಹೇಳ್ಬೇಕು ತಾನೆ?
ರಮಾಕಾಂತ್ ಅವ್ರ ಮನೆಗೆ ಹೋಗಿದ್ರಾ?
ಹ್ಞೂ
ಅಲ್ಲ, ನಾನು ಹೆಂಗ್ ಹೇಳಲಿ ಈಗ? ನನ್ನ ಮನೆಗೆ ಬಂದಿದಾರಲ್ಲ, ನನಗೆ ಗೊತ್ತಿದೆ.
ಈಗ ನಾವು ನಾವು ಯಾರ ಮ ಯಾರನ್ನ ಕೇಳಲಿ, ನಾನು ಇಡೀ ನನ್ನ ಇಡೀ ಸಮುದಾಯ ನನ್ನ ಇಡೀ ಸಮುದಾಯದ ಮನೆಗಳಲ್ಲಿ ಚಿಕ್ಕಮಂಗ್ಳೂರಿಂದ ಹಿಡ್ಕೊಂಡು ನನಗೆ ಎಲ್ಲ ಕಡೆ ನೆಂಟರುಗಳಿದ್ದಾರೆ, ಎಲ್ಲ ಜಿಲ್ಲೆಗಳಲ್ಲೂ ನೆಂಟರಿದ್ದಾರೆ. ನಾನು ಯಾವುದೇ ಸಮುದಾಯದಲ್ಲಿ ಯಾರನ್ನೇ ಕೇಳಿದ್ರು ಸಹ ಬಂದಿಲ್ಲಪ್ಪ ನಮ್ಮ ಮನೆಗೆ ಅಂತಾರೆ. ನಾನು ಇವಾಗ ಬೇಕಾ ಫೋನಿನ ತಗೊಳ್ಳಿ ತಗೊಳ್ಳಿ ಅಂದ್ರೆ ತಗೊತೀನಿ.
ಈಗ ಅಲ್ಲಲ್ಲ ನೋಡಿ, ನೀವು ಸರಿ ನೀವು ತಪ್ಪು ಅಂತ ನಾನು ಹೇಳೋ ಪರಿಸ್ಥಿತಿನೇ ಇಲ್ಲ, ನನಗೆ ಗೊತ್ತಾಯ್ತಾ? ಒಟ್ಟಿನಲ್ಲಿ ಸಮೀಕ್ಷೆ ಪ್ರಕಾರ ಮಾಡಿರ್ತಕ್ಕಂಥದ್ದು.
ಒಂದು ಕೋಟಿ.
ಗಣತಿದಾರರಿದ್ದಾರೆ, ಅವ್ರಿಗೆ ಒಬ್ಬೊಬ್ಬರಿಗೆ ಎಷ್ಟೆಷ್ಟು ಮನೆಗಳು ಅಂತ ನಾವು ಹಂಚಿರ್ತೀವಿ, ಆ ಕ್ರಮಬದ್ಧವಾಗಿ ಮಾಡಿದ್ದಾರೆ.
ಓಕೆ
ಸಾಧ್ಯವಾದಷ್ಟು ನಾವು ಸೂಪರ್ವೈಸ್ ಮಾಡಿದ್ವಿ.
kantaraju sir, kantaraju sir, ಈಗ ಹಾಂ
ಅದು ಸೂಪರ್ ಒಂದ್ ನಿಮಿಷ, ಅದಕ್ಕೆ ಸೂಪರ್ವೈಸರ್ ಕೂಡ ಬೇರೆ ಇತ್ತು.
ಓಕೆ
ಆಮೇಲೆ ಎಲ್ಲಿ ಮಾಹಿತಿ ಕೊಟ್ಟಿದ್ದಾರೋ ಅವರ ಮಾಹಿತಿ ಅವರೇ ಸಹಿ ಹಾಕಿರ್ತಕ್ಕಂಥದ್ದು ಸಂದರ್ಭ ಇದರಲ್ಲಿದೆ.
ಹ್ಞೂ ಹ್ಞೂ.